Hi hello friends, Ambika adugeಗೆ ಸ್ವಾಗತ. ಇವತ್ತಿನ ದಿನ ಹಳ್ಳಿ ಸ್ಟೈಲಲ್ಲಿ ಹೀರೆಕಾಯಿ ಎಣ್ಣೆಗಾಯಿ ಪಲ್ಯ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಮಾಡಿದರೆ ಮತ್ತೆ ಮಾಡೇ ಮಾಡ್ತೀರಾ. ನೋಡ್ಕೊಂಡು ಬರೋಣ ಹಾಗಾದರೆ ಬನ್ನಿ ಹೇಗೆ ಮಾಡೋದಂತ. ಅದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಒಂದು ಬೌಲಿಗೆ ಈರುಳ್ಳಿ, ಟೊಮೊಟೊ, ಶೇಂಗಾ ಪೌಡರ್ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸಿ, ನಂತರ ಒಂದು ಟೇಬಲ್ ಸ್ಪೂನಷ್ಟು ಮಸಾಲೆ ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸಿ, ನಂತರ ಅದಕ್ಕೆ ಒಂದು ಬಾಣಲಿಗೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸಿ, ಅದಕ್ಕೆ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಆದ ನಂತರ ಕರಿಬೇವನ್ನು ಸೇರಿಸಿ, ನಂತರ ರೆಡಿ ಮಾಡಿದ ಮಿಶ್ರಣಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆದಷ್ಟು ಎಣ್ಣೆ ಹಾಕಿ, ಯಾಕಂದರೆ ಎಣ್ಣೆ ಇದ್ದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಂತರ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ರಸವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ನಾನು ಹೀರೆಕಾಯನ್ನು ಈ ಥರ ಸಿಪ್ಪೆ ತೆಗೆದು ಸೆಂಟ್ರಲ್ಲಿ ಈ ಥರ ಹೆಚ್ಚಿದ್ದೀನಿ. ಎಲ್ಲನೂ ಇದೇ ಥರನೇ ಹೆಚ್ಕೋಬೇಕು. ಇದಕ್ಕೆ ನೋಡಿ, ಸ ಕೈಯಿನ ಸಹಾಯದಿಂದ ಅದರೊಳಗಡೆ ತುಂಬಬೇಕು. ನೋಡಿ, ಸ್ವಲ್ಪ ಈ ಭಾಗದಷ್ಟು ಭಾಗ ಮಾಡಿಬಿಟ್ಟು ಅದರಲ್ಲಿ ಒಳಗಡೆ ತುಂಬ ತುಂಬಬೇಕು, ಯಾಕಂದರೆ ಎಲ್ಲ ಚೆನ್ನಾಗಿ ಸೇರ್ಕೋಬೇಕು. ನಂತರ ಇದನ್ನು ಕುಕ್ಕರಲ್ಲಿ ಇಟ್ಟು ನೀರು ಹಾಕ್ಬಿಟ್ಟು ಅದನ್ನು ಕೂಡ ಸೇರಿಸ್ಕೊಳ್ಳಿ. ನಂತರ ಎರಡು ವಿಸಲನ್ನು ಕೂಗಿಸಿ ನೋಡಿ, ರೆಡಿಯಾಗಿದೆ. ಯಾವ ರೀತಿಯಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತ ತುಂಬ ಟೇಸ್ಟಿಯಾಗಿದೆ, ನೋಡಲು ತುಂಬ ಚೆನ್ನಾಗಿದೆ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಟ್ರೈ ಮಾಡಿ ಮಾಡ್ತೀರಲ್ವಾ? Thank you for watching.